ಆರನೇ ತರಗತಿ ಕನ್ನಡ ಪದ್ಯಭಾಗ ಎರಡು, ಮಂಗಳ ಗ್ರಹದಲ್ಲಿ ಪುಟ್ಟಿ ಪ್ರಶ್ನೋತ್ತರಗಳು. ಬಿಟ್ಟ ಸ್ಥಳ ತುಂಬಿರಿ. ಒಂದು, ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಸ್ ಬಂದಿತು. ಉತ್ತರ ರೆಕ್ಕೆ. ಎರಡು, ಹಾರುತ್ತ ತೇಲುತ್ತ ಮುಂದಕ್ಕೆ ಸಾಗಿ ಚಂದ್ರನ ಡ್ಯಾಸ್ ಸೇರಿದಳು. ಉತ್ತರ ಮಡಿಲನು. ಮೂರು, ಪುಟ್ಟಿಯೇ ನಂಬಿ ಮಂಗಳ ಗ್ರಹದ ದುರಂತ ಡ್ಯಾಸ್ ಕೇಳಿ ತಿಳಿ. ಉತ್ತರ ಕಥೆಯನು. ನಾಲ್ಕು, ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಡ್ಯಾಸ್. ಉತ್ತರ ಧರೆಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಉತ್ತರ ಪುಟ್ಟಿಗೆ ಹಕ್ಕಿಯ ಹಾಗೆ ಹಾರುವ ಮನಸ್ಸಿತ್ತು. ಪ್ರಶ್ನೆ ಎರಡು, ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಎಲ್ಲಿಗೆ ಸೇರಿದಳು? ಉತ್ತರ ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಮಂಗಳನಂಗಳಕ್ಕೆ ಸೇರಿದಳು. ಪ್ರಶ್ನೆ ಮೂರು, ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು? ಉತ್ತರ ಪುಟ್ಟಿ ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. ಪ್ರಶ್ನೆ ನಾಲ್ಕು, ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತು? ಉತ್ತರ ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳನ್ನು ಕಡಿದು ಹಾಕಿದರು, ಇದರಿಂದಾಗಿ ಬರ ಬಂದಿತು. ಪ್ರಶ್ನೆ ಐದು, ಪುಟ್ಟಿ ಜನರಲ್ಲಿ ಏನನ್ನು ಉಳಿಸಲು ಬೇಡಿದಳು? ಉತ್ತರ ಪುಟ್ಟಿ ಜನರಲ್ಲಿ ಹಸಿರನ್ನು ಉಳಿಸಲು ಬೇಡಿದಳು. ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಪೂರ್ಣಗೊಳಿಸಿರುವ ಪದ್ಯಭಾಗ. ಪದ್ಯಭಾಗ ಒಂದು, ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ, ಇದು ಕಷ್ಟ. ಪದ್ಯಭಾಗ ಎರಡು, ಪೂರ್ಣಗೊಳಿಸಿರುವ ಪದ್ಯಭಾಗ ಎರಡು. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲ್ಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಪ್ರಶ್ನೆ, ಸಿ ಎಂ ಗೋವಿಂದ ರೆಡ್ಡಿಯವರ ಸ್ಥಳ, ಕಾಲ, ಕೃತಿ ವಿವರಗಳನ್ನು ತಿಳಿಸಿ. ಕವಿ ಕೃತಿ ಪರಿಚಯ. ಸಿ ಎಂ ಗೋವಿಂದ ರೆಡ್ಡಿ ಕಾಲ ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇವರು ಜನಿಸಿದರು. ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿನಗರಾಯನಪುರ. ಕೃತಿ ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಏಳು ಮರ ಮುಂತಾದವು. ವೃತ್ತಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಶಸ್ತಿ ಪೆರ್ಲಾ ಕಾವ್ಯ ಪ್ರಶಸ್ತಿ, ಶಿಶು ಸಂಗಮೇಶ್ವರ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ವಿವಿಧ ಬಹುಮಾನಗಳು ದೊರೆತಿವೆ. ನಾಮಪದ, ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ. ಒಂದು, ನಾಮ ಪ್ರಕೃತಿ ಗಗನ, ದ್ವಿತೀಯ ವಿಭಕ್ತಿ ಅನ್ನು, ನಾಮಪದ ಗಗನವನ್ನು. ಎರಡು, ನಾಮ ಪ್ರಕೃತಿ ಶಾಲೆ, ತೃತೀಯ ವಿಭಕ್ತಿ ಇಂದ, ನಾಮಪದ ಶಾಲೆಯಿಂದ. ಕೊಟ್ಟಿರುವ ವಾಕ್ಯಗಳಲ್ಲಿರುವ ಗುಣವಾಚಕಗಳನ್ನು ಗುರುತಿಸಿ. ಉದಾಹರಣೆ, ವಿವೇಕನಿಗೆ ಅಪಾರ ಬುದ್ಧಿವಂತಿಕೆ ಇದೆ, ಗುಣವಾಚಕ ಅಪಾರ. ಒಂದು, ರಫೀಕ್ನದು ದೊಡ್ಡ ಮನೆ, ಗುಣವಾಚಕ ದೊಡ್ಡ.
ಎರಡು, ಅವಳಿಗೆ ಹಸಿರು ಬಣ್ಣ ಇಷ್ಟ, ಗುಣವಾಚಕ ಹಸಿರು. ಮೂರು, ಪುಟ್ಟಿಯು ಕಂಡಳು ಕೆಂಪು ಬಂಡೆಯನ್ನು, ಗುಣವಾಚಕ ಕೆಂಪು. ಕೊಟ್ಟಿರುವ ವಾಕ್ಯಗಳಲ್ಲಿ ಸಂಖ್ಯಾವಾಚಕಗಳನ್ನು ಗುರುತಿಸಿ ಬರೆಯಿರಿ. ವಾಕ್ಯ ಒಂದು, ಡೇವಿಡ್ ಊರಿನಲ್ಲಿ ನೂರು ಹಸುಗಳಿವೆ, ಸಂಖ್ಯಾವಾಚಕ ನೂರು. ಎರಡು, ಪೂರ್ಣಚಂದ್ರನು ಬೆಳಿಗ್ಗೆ ಐದು ಗಂಟೆಗೆ ಏಳುತ್ತಾನೆ, ಸಂಖ್ಯಾವಾಚಕ ಐದು. ಮೂರು, ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತು, ಸಂಖ್ಯಾವಾಚಕ ಒಂದು. ಕೊಟ್ಟಿರುವ ಸನ್ನಿವೇಶ ಅಥವಾ ಘಟನೆಯನ್ನು ಬರೆಯುವುದರೊಂದಿಗೆ ಓದಿರಿ, ಚೆನ್ನಾಗಿ ಆಲಿಸಿರಿ. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೇಲಿನ ಸನ್ನಿವೇಶಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆಗಳು. ಪ್ರಶ್ನೆ ಒಂದು, ಡಾರ್ವಿನರು ಹೊಸ ಕೀಟವನ್ನು ಆಂಬಗ್ ಎಂದು ಏಕೆ ಕರೆದರು? ಉತ್ತರ, ಮನೆಯ ಹಿತ್ತಲ ತೋಟದಲ್ಲಿ ಸಿಕ್ಕಿದ್ದ ಕೀಟವು ಆಮ್ ಮಾಡುತ್ತಿತ್ತು. ಆದ್ದರಿಂದ ಡಾರ್ವಿನರು ಹೊಸ ಕೀಟವನ್ನು ಆಂಬಗ್ ಎಂದು ಕರೆದರು. ಪ್ರಶ್ನೆ ಎರಡು, ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಯಾವುದಕ್ಕೆ ಅಂಟಿಸಿದರು? ಉತ್ತರ, ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಚೀರುಂಡೆಗೆ ಅಂಟಿಸಿದರು.